ಸಂಸಾರವೆಂಬ ಸೊಡರು, ಸಂಸಾರವೆಂಬುವುದೊಂದು ಗಾಳಿಯ ಸೊಡರು, ಸಿರಿವೆಂಬುವುದೊಂದು ಸಂತೆಯ ಮಂದಿ ಕಂಡಯ್ಯ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಅದನ್ನೇ ನಿಜಗುಣ ಶಿವಯೋಗಿಗಳವ್ರು ಏನು ಹೇಳಿದರು? ವಿಷಮ ಸಂಸಾರವಿದನು ಕನಸೆಂದರಿ ಅಂತ ಹೇಳಿದರು. ಅದನ್ನೇ ನೀವು ಅಲ್ಲಮ ಪ್ರಭುದೇವರ ಕುರಿತಾಗಿ ನೀವು ಚಿಂತನೆ ಮಾಡಿದಿರಿ ಅಂದರೆ, ಅವರು ಸಂಸಾರವೆಂಬ ಹೆಣ ಬಿದ್ದಿರೆ ತಿನಬಂದ ನಾಯಿಗಳ ಜಗಳವ ನೋಡಿರೆ, ತಿನಬಂದ ನಾಯಿಗಳ ಜಗಳವ ನೋಡಿ ಹೆಣನೆದ್ದು ನಗುತ್ತಿದೆ ಗುಹೇಶ್ವರ ಅಂತ ಹೇಳ್ತಾರೆ. ಈ ಪ್ರೇಯ ಮಾರ್ಗವನ್ನು ಹಿಡಿದು ನನ್ನ ಸಲುವಾಗಿ ನೀವು ಗುದ್ದಾಡ್ತಿರಲ್ಲ ಅಂತ ತಿಳ್ಕೊಂಡು ಮಾಯೆ ಅನ್ನುವಂತಹ ಹೆಣ ಏನೈತಲ್ಲ, ಸಂಸಾರ ಅನ್ನುವಂತಹ ಹೆಣ ಏನೈತಲ್ಲ, ಈ ನಾ ಮುಂದೆ ತಾ ಮುಂದೆ ಅಂತ ತಿಳ್ಕೊಂಡು ಬರುವಂತಹ ನಾಯಿಗಳ ಜಗಳವನ್ನು ನೋಡಿ ಸ್ವತಃ ಅದೇ ನಗಾಕತ್ತದ ಅಂತ. ಸತ್ತಿರುವಂಥದ್ದು ಹೆಣ ಅಂದರೆ ಸತ್ತಿರುವಂಥದ್ದು, ಅದೇ ನಗ್ತದ ಅಂದರೆ ಅದೊಂದು ಕುಚೋದ್ಯದ ಕುರಿತಾಗಿ ಅವರ ಮಾತುಗಳನ್ನು ಹೇಳ್ತಾರೆ. ಅದಕ್ಕೆ ನಾವೆಲ್ಲರೂ ಏನು ಚಿಂತನೆ ಮಾಡೋದು ಅಂದರೆ, ಜೇಡರ ದಾಸಿಮಯ್ಯನವ್ರನ್ನ ಯಾರೋ ಕೇಳಿದ್ರು, ನಿಮಗೇನು ಬೇಕು ಕೇಳ್ರಿ ಅಂತೇಳಿ. ಅವಾಗ ಅವ್ರು ಹೇಳಿದ್ರು, ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆಯು ವಲ್ಲೆ. ಮತ್ತೆ ಹಾಗಾದ್ರೆ ನಿಮಗೇನು ಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಯಾರಾದರೂ ಪ್ರಶ್ನೆ ಕೇಳಿದಾಗ ಅವರಂದ್ರು, ನಿಮ್ಮ ಶರಣರ ಸೂಳ್ನುಡಿಗಳ ಕೇಳುವ ಒಂದು ಭಾಗ್ಯವನ್ನ ಅರಗಳಿಗೆಯನ್ನು ಕೊಟ್ಟು ಬಿಟ್ರೆ ಸಾಕು, ನನಗೆಲ್ಲ ಕೊಟ್ಟಂಗೆ ಆಗ್ತದ ಅನ್ನುವಂತಹ ಮಾತುಗಳನ್ನು ಜೇಡರ ದಾಸಿಮಯ್ಯನವ್ರು ಹೇಳ್ತಾರೆ. ಅಂದರೆ ನಾವೆಲ್ಲರೂ ಆ ಕುರಿತಾಗಿ ಚಿಂತನೆ ಮಾಡಬೇಕು. ಅದಕ್ಕೆ ನೋಡ್ರಿ, ನೀವೆಲ್ಲರೂ ಎಷ್ಟು ಶಾಂತ ರೀತಿಯಿಂದ ಇಲ್ಲೆಲ್ಲ ಕುಳಿತುಕೊಂಡು ಕೇಳಾಕತ್ತೀರಿ ಅಂದ್ರೆ ನೋಡ್ರಿ, ಹುಬ್ಬಳ್ಳಿ ಒಳಗೆ ಭಾಳ ಜನ ಅದಾರ, ಎಲ್ಲ ಕಡೆಗೂ ಬಹಳಷ್ಟು ಜನ ಅದಾರ. ಆದ್ರೆ ಅವರೆಲ್ಲರೂ ಪ್ರೇಯ ಮಾರ್ಗವನ್ನು ಹಿಡಿದಿರ್ತಾರೆ. ಅವ್ರು ಹಂಗ ಹೊರಗಡೆನೇ ಇರ್ತಾರೆ, ಲೌಕಿಕ ಸುಖದ ಕಡೆಗೇನೆ ಇರ್ತಾರೆ. ಚಲೋ ಚಲೋ ಮನೆ ಕಟ್ಟೋದ್ರೊಳಗೆ ಒಂದಿಷ್ಟು ಮಂದಿ ಬ್ಯುಸಿ ಆಗ್ಯಾರ. ಚಲೋ ಚಲೋ ಅಧಿಕಾರವನ್ನು ಹಿಡಿಬೇಕಂತ ತಿಳ್ಕೊಂಡು ತಮ್ಮ ಜೀವವನ್ನೇ ಪಣಕ್ಕಿಟ್ಟಿರುವಂಥವ್ರು ಅದಾರ. ಚಲೋ ಚಲೋ ವಾಹನಗಳನ್ನು ಖರೀದಿ ಮಾಡ್ಬೇಕಂತ ತಿಳ್ಕೊಂಡು ಒಂದಿಷ್ಟು ಮಂದಿ ಗುದ್ದಾಡಕತ್ತಾರ. ಇದ್ರ ಬಗ್ಗೆ ನೀವು ಗುದ್ದಾಡಕತ್ರಿ ಅಂದ್ರೆ ನೀವು ಒದ್ದಾಡೋದು ಪಕ್ಕಾ ಐತಿ ಅಂತ ನಮ್ಮ ಶರಣರು ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಎಷ್ಟು ಚಂದ ಕಟ್ಟಿದಿ ಮಾಳಿಗೆ, ನಿನಗ ಹೋಗುವುದು ಬಂತಲ್ಲೋ ನಾಳಿಗೆ, ಅಂದು ಹೊಲಿಸಾರ ನಿನಗ ಮೂರು ಮೂಲುಳ್ಳ ಜೋಳಿಗೆ, ಅಲ್ಲಿಟ್ಟು ಬಂದು ಉಂಡಾರೋ ಹೋಳಿಗೆ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಂದೂ ದಿನ ಉಣಲಿಲ್ಲೋ ಮೆಣಸಿನ ಹಿಂಡಿ, ಸಾಯೋ ತನಕ ಬರೀ ಸಪ್ಪನ ಅಮಲಿ ಉಂಡಿ, ಸತ್ತ ಮೇಲೆ ಹೇರ್ತಾರೋ ನಿನ್ನ ತಲೆ ಮೇಲೆ ಹೆಂಡಿ ಅಂತ ಕಡಕೋಳ ಮಡಿವಾಳಪ್ಪನವ್ರು ಭಾಳ ಚೆನ್ನಾಗಿ ಒಂದು ಮಾತು ಬರೀತಾರೆ. ನಾವು ಮನೆ ಕಟ್ಟೋದ್ರೊಳಗನ ಅದೀವಿ, ಅಧಿಕಾರವನ್ನು ಹಿಡ್ಕೊಳ್ಳೋದ್ರೊಳಗನ ಅದೀವಿ, ಲೌಕಿಕ ಸುಖದ ಕಡೆಗೇ ನಾವು ಹೊಂಟೀವಿ. ಇದೊಂದು ನಮ್ಮನೆ ಹೆಂಗಾಗ್ಯದ ಅಂದ್ರೆ, ತುಪ್ಪದ ಸವಿಗೆ ಅಲಗ ನೆಕ್ಕುವ ಸೊನಗನಂತಾಯಿತ್ತೆನ್ನ ಬಾಳುವೆ. ಆ ಅಲಗ ಅಂದರೆ ಕತ್ತಿ, ಆ ಕತ್ತಿ, ಆ ತುಕ್ಕು ಹಿಡಿದಿರುವಂತಹ ಕತ್ತಿ, ಆ ತುಕ್ಕನ್ನು ತೆಗಿಬೇಕು ಅಂತ ಹೇಳಿ ನಮ್ಮ ಹಿರಿಯರೆಲ್ಲ ಏನು ಮಾಡ್ತಿದ್ರು ಅಂದ್ರೆ ಆ ಕತ್ತಿಗೆ ತುಪ್ಪವನ್ನು ಒಸರಿ ಸವರಿ ಅದನ್ನು ಕಟ್ಟೆ ಮೇಲೆ ಇಡ್ತಿದ್ರು. ನಾಯಿ ಬರ್ತಿತ್ತು ತುಪ್ಪದ ವಾಸನೆಗೆ, ಆ ಕತ್ತಿಯನ್ನು ನೆಕ್ತಾ ಇರ್ತಿತ್ತು. ಆ ತುಕ್ಕೆಲ್ಲ ಹೋಗಿ ಅದು ಹರಿತಾಗಿರುವಂತಹ ಕತ್ತಿ ನಾಯಿಯ ನಾಲಿಗೆಯನ್ನೇ ಸೀಳ್ತಿತ್ತು. ಅವಾಗ ನಾಯಿ ಅಂತಿತ್ತು, ಎಷ್ಟು ರುಚಿ ಇಟ್ಟಾನಪ್ಪ ದೇವ್ರು ಇದರೊಳಗೆ ಅಂತ ಹೇಳಿ. ಆ ನಾಲಿಗೆಯನ್ನು ಸೀಳಿ ತನ್ನ ರಕ್ತವನ್ನು ತಾನೇ ಕುಡಿಯುವಂತಹ ನಾಯಿಯನ್ನು ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ, ನೀವು ಪ್ರೇಯ ಮಾರ್ಗವನ್ನು ಹಿಡಿದು ಬಿಟ್ರಿ ಅಂದ್ರೆ ಅದು ನಿಮ್ಮನ್ನೇ ಕೊಂದು ನಿಮಗೆ ಸುಖ ನೀಡ್ತಿರ್ತದೆ. ಅದನ್ನ ಅನುಸರಿಸೋದು, ಸತ್ಯ ಮಾರ್ಗದ ಕುರಿತಾಗಿ ಚಿಂತನೆ ಮಾಡೋದು, ಅದೇ ಶ್ರೇಯ ಮಾರ್ಗ. ಅದು ಅದಕ್ಕೆ ಅಲ್ಟಿಮೇಟ್ ರಿಯಾಲಿಟಿ ಅಂತ ನಾವು ಕರೆಯೋದು. ಸಾರ್ವಕಾಲಿಕ ಸತ್ಯದ ಕುರಿತಾಗಿ ಯಾರು ಚಿಂತನೆಯನ್ನು ಮಾಡ್ತಾರಲ್ಲ, ಅದು ಶ್ರೇಯ ಮಾರ್ಗವನ್ನು ಹಿಡಿದವರು ಅವರು. ಇನ್ನು ಪ್ರೇಯ ಮಾರ್ಗ ಅಂದರೆ ಇದು ಲೌಕಿಕ ವ್ಯವಹಾರಗಳಲ್ಲಿ ತಮ್ಮನ್ನು ತಾವು ಮರೆತು ಪರಬ್ರಹ್ಮ ಸ್ವರೂಪದ ಕುರಿತಾಗಿ ಚಿಂತನೆಯನ್ನು ಮಾಡದೆ ಅಲ್ಲಿಯೇ ಮುಳುಗಿ ಹೋಗ್ತಾರಲ್ಲ, ಅದು ಪ್ರೇಯ ಮಾರ್ಗವನ್ನು ಹಿಡಿದವರು. ಮುಂದುವರೆದವರು ಭಾಳ ಚೆಂದ ಒಂದು ಮಾತು ಹೇಳ್ತಾರೆ. ನನಗೆ ಭಾಳ ಖುಷಿಯಾಗುವಂಥ ಸಂಗತಿ ಏನು ಅಂದರೆ, ಯಾರು ಧೀರರು ಅಂದರೆ ಈ ಪ್ರೇಯ ಮಾರ್ಗದಲ್ಲಿ ಇದ್ದುಕೊಂಡು ಬಹಳ ದೊಡ್ಡದಾಗಿ ಮನೆ ಕಟ್ಟಿಸಿ ಬಹಳ ಚಲೋ ತಂಗಿ ದುಡ್ಡು ಮಾಡಿಕೊಂಡು ಐಷಾರಾಮಿ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಹೋಗ್ತಾರಲ್ಲ, ಅವ್ರು ಯಾರು ಶೂರರಲ್ಲ. ಯಾರು ಶೂರರು ಅಂದರೆ ಎಲ್ಲವೂ ಇದ್ದು ಏನೂ ಇಲ್ಲದಂಗೆ ಬದುಕ್ತಾರಲ್ಲ, ಅವರು ಮಾತ್ರ ನಿಜವಾಗಿರುವಂತಹ ಶ್ರೇಯ ಮಾರ್ಗವನ್ನು ಹಿಡಿದವರು ಅಂತ ಹೇಳಿ. ನೀವು ಬುದ್ಧನ ಕುರಿತಾಗಿ ಚಿಂತನೆಯನ್ನು ಮಾಡಿದಿರಿ ಅಂದರೆ, ಬುದ್ಧ ಒಂದು ದೊಡ್ಡ ಸಾಮ್ರಾಜ್ಯದ ರಾಜ, ಅವರು ನಿಜವಾದ ಧೀರ. ಅವರು ವಜ್ರ ಖಚಿತ ಸಿಂಹಾಸನ, ಸುಂದರವಾದ ಹೆಂಡತಿ, ಅರಗಿನ ಪುತ್ಥಳಿಯಂತಿದ್ದ ಮಗ ರಾಹುಲ್, ಅದನ್ನೆಲ್ಲವನ್ನು ಬಿಟ್ಟರು ಅವರು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾ ಹೇಳ್ತಾ ಸತ್ಯದ ಕುರಿತಾಗಿ ಚಿಂತನೆಯನ್ನು ಮಾಡ್ತಾ ಹೋದರು. ನಮ್ಮ 2 ಎಕರೆ ಜಮೀನು ಅದಾವ, ಅದನ್ನು ಬಿಟ್ಟು ಬರಕ್ಕೆ ನಮಗಾಗಂಗಿಲ್ಲ. ನಮ್ಮ ಮನೆಯೊಳಗೆ 4 ಎಮ್ಮೆ ಇದಾವೆ, ಆ 4 ಎಮ್ಮೆ ಸಲುವಾಗಿ ನಾವು ಕೆಮ್ಮಿ ಕೆಮ್ಮಿ ಸಾಯುವಂಥ ಪರಿಸ್ಥಿತಿ ಬರ್ತದೆ. 4 ಎಮ್ಮೆ, 2 ಎಕರೆ ಜಮೀನು ಮತ್ತು ಸಣ್ಣದಾಗಿರುವಂಥ ಮನೆ ಬಿಟ್ಟು ನಮಗೆ ಬರೋಕ್ಕಾಗಂಗಿಲ್ಲ. ಯಾಕಂದ್ರೆ ನಾವು ಧೀರರಲ್ಲ. ದೊಡ್ಡ ದೊಡ್ಡ ಸಾಮ್ರಾಜ್ಯವನ್ನು ತ್ಯಾಗ ಮಾಡಿ ನನಗೆ ಯಾವುದೋ ಅದು ಬೇಕಾಗಿಲ್ಲ, ನನಗೆ ಸತ್ಯದ ಕುರಿತಾಗಿ ಚಿಂತನೆ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲವನ್ನು ತ್ಯಾಗ ಮಾಡಿ ಪರಬ್ರಹ್ಮ ಸ್ವರೂಪದ ಕುರಿತಾಗಿ ಚಿಂತನೆ ಮಾಡ್ತಾರಲ್ಲ, ಅವರು ಶ್ರೇಯ ಮಾರ್ಗದ ಕುರಿತಾಗಿ ಅವರು ಬಹಳ ಚಂದ ಅವರಿಗೆ ಗೊತ್ತಾಗಿದೆ ಅನ್ನೋ ಕಾರಣಕ್ಕಾಗಿಯೇ ಅವರ ದಾರಿ ಹಿಡಿದು. ನೀವು ದೊಡ್ಡ ದೊಡ್ಡ ಮಹಾತ್ಮರನ್ನವ್ರು ಏನದಾರಲ್ಲ, ಅವ್ರ ಕುರಿತಾಗಿ ನೀವು ಚಿಂತನೆಯನ್ನು ಮಾಡಬೇಕು. ಒಂದು ಸಂದರ್ಭದಲ್ಲಿ ನಾವು ಬುದ್ಧನ ಕುರಿತಾಗಿ ಮಾತಾಡ್ತೀವಿ, ನೀವು ಮಹಾವೀರರ ಕುರಿತಾಗಿ ನೀವು ಚಿಂತನೆ ಮಾಡಿ ನೋಡಿದಿರಿ ಅಂದರೆ ಅವರು ಒಬ್ಬ ಶ್ರೇಷ್ಠ ಸಾಮ್ರಾಜ್ಯದ ರಾಜ ಆಗಿದ್ರು, ಅದಕ್ಕೆ ಅವರು ಮಹಾವೀರರಾದ್ರಿ ಅವರು. ಯಾಕಂದ್ರೆ ಅವರು ಪ್ರೇಯ ಮಾರ್ಗವನ್ನು ಹಿಡಿದಿಲ್ಲ, ಶ್ರೇಯ ಮಾರ್ಗವನ್ನು ಹಿಡಿದರು ಅಂತ ಹೇಳಿ. ನಾವು ಬಸವಣ್ಣನವರ ಕುರಿತಾಗಿ ನಾವು ಚಿಂತನೆಯನ್ನು ಮಾಡಿದ್ದೀವಿ ಅಂದರೆ, ಒಂದು ದೊಡ್ಡ ಸಾಮ್ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವರು ಸತ್ಯದ ಕುರಿತಾಗಿ ಚಿಂತನೆಯನ್ನು ಮಾಡಿದರಲ್ಲ, ಸತ್ಯ ಶೋಧಕರಾಗಿ ನಿತ್ಯ ಸಾಧಕರಾಗಿ ಅವರು ಅದ್ಭುತವಾಗಿರುವಂತಹ ಚಿಂತನೆಯನ್ನು ನಮಗೆಲ್ಲ ಹರಿಬಿಟ್ರಲ್ಲ, ಆ ಕಾರಣಕ್ಕಾಗಿಯೇ ಬಸವಣ್ಣ ಒಬ್ಬ ಶ್ರೇಷ್ಠ ಧೀರರಾಗಿ ನಮ್ಮ ಕಣ್ಮುಂದೆ ಕಾಣ್ತಾರೆ. ನಿಜಗುಣ ಶಿವಯೋಗಿಗಳವರು ತಾವು ಕಂಡುಂಡಿರುವಂತಹ ಕಂಡರಿದಿರುವಂತಹ ಸತ್ಯವನ್ನು ಜಗತ್ತಿಗೆ ತಿಳಿಸಬೇಕು ಅನ್ನೋ ಕಾರಣಕ್ಕಾಗಿ ಒಂದು ದೊಡ್ಡ ಪಾಳೆಯಗಾರ ವಂಶದಲ್ಲಿ ಹುಟ್ಟಿರುವಂತಹ ಅವರು ಅವುಗಳೆಲ್ಲವನ್ನು ತ್ಯಾಗ ಮಾಡಿ ಎಲ್ಲರಿಗೂ ಕೂಡ ಜ್ಞಾನವನ್ನು ನೀಡಬೇಕು ಅಂತ ತಿಳ್ಕೊಂಡು ಹೊರಗೆ ಬಂದ್ರಲ್ಲ, ಅವರು ನಿಜವಾಗಿರುವಂತಹ ಧೀರರು. ಇದನ್ನೆಲ್ಲ ನಾವು ಚಿಂತನೆಯನ್ನು ನಾವು ಮಾಡುವಂಥ ಸಂದರ್ಭ ಏನು ಅಂತ ಕೇಳಿದರೆ, ನಾವು ಈ ಲೌಕಿಕ ವ್ಯವಹಾರದಲ್ಲಿ ಮುಳುಗಲಾರದೇನೆ ಆಧ್ಯಾತ್ಮದ ಕುರಿತಾಗಿ ಚಿಂತನೆಯನ್ನು ಮಾಡಬೇಕು ಅನ್ನುವುದೇ ಆಗಿದೆ. ಅದಕ್ಕೆ ಬಸವಣ್ಣನವರು ಏನು ಹೇಳಿದರು ಅಂದರೆ, ಅದನ್ನೆಲ್ಲ ದೂರ ಸರಿಸಿ ಶ್ರೇಯ ಮಾರ್ಗವನ್ನು ನೀವು ಹಿಡಿದು ಬಿಟ್ರಿ ಅಂತಂದ್ರೆ ನಿಮಗಿಂತನೂ ದೊಡ್ಡವ್ರು ಯಾರೂ ಇಲ್ಲ ಅಂತೇಳಿ. ಅದನ್ನೇ ಅಲ್ಲಮ ಪ್ರಭುದೇವರು ಏನು ಹೇಳಿದರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಅವು ಜಗಕ್ಕಿಕ್ಕಿದ ವಿಧಿ ನೋಡ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಇಂತಪ್ಪ ಜ್ಞಾನರತ್ನವ ಕೆಡಗೊಡದೆ ಗುಹೇಶ್ವರ ಲಿಂಗದಲ್ಲಿ ನೀನೇ ಅಲಂಕರಿಸಿದೆಯಾದೊಡೆ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ. ಯಾವುದು ಸಿರಿತನ ಅಂದರೆ ಬಹಳ ದೊಡ್ಡ ದೊಡ್ಡದಾಗಿರುವಂತಹ ಸಾಮ್ರಾಜ್ಯವನ್ನು ಕಟ್ಟೋದು ಸಿರಿತನ ಅಲ್ಲ. ಅದಕ್ಕೇ ವಿವೇಕಾನಂದರು ಯಾವಾಗಲೂ ಹೇಳೋರು, ಸೀಸರ್ ಅನ್ನುವಂಥ ಒಬ್ಬ ದೊಡ್ಡ ಸರ್ವಾಧಿಕಾರಿ, ನೀವು ಯುರೋಪಿಯನ್ ಹಿಸ್ಟ್ರಿಯನ್ನು ತೆಗೆದು ನೋಡಿಬಿಟ್ರಿ ಅಂದರೆ ಕೋಟಿ ಕೋಟಿ ಜನರನ್ನು ಕೊಂದಿರುವಂತಹ ವ್ಯಕ್ತಿ, ಲಕ್ಷ ಲಕ್ಷ ಜನರನ್ನು ಅಪಹರಣ ಮಾಡಿರುವಂತಹ ವ್ಯಕ್ತಿ, ಇವತ್ತು ಅವನ ಸಾಮ್ರಾಜ್ಯದಲ್ಲಿ ಏನಾಗಿದೆ ಅಂತ ಪ್ರಶ್ನೆ ಕೇಳ್ತಾರೆ ವಿವೇಕಾನಂದರು. ಸೀಸರ್ ಆಳ್ತಾ ಇರುವಂತಹ ಇವತ್ತು ಆ ಸಾಮ್ರಾಜ್ಯದಲ್ಲಿ ಜೇಡರ ಬಲೆಗಟ್ಟಿದೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾರೆ. ತನ್ನ ಕೇವಲ 32ನೇ ವರ್ಷ ವಯಸ್ಸಿನಲ್ಲಿ ಅರ್ಧ ಜಗತ್ತನ್ನು ಗೆದ್ದಿರುವಂತಹ ಅಲೆಕ್ಸಾಂಡರ್ನ ಸಾಮ್ರಾಜ್ಯದಲ್ಲಿ ಇವತ್ತೇನಾಗಿದೆ? ಇವತ್ತು ಅವನ ಸಾಮ್ರಾಜ್ಯದ ಒಂದು ಸಣ್ಣ ಕುರುಹುನು ಕೂಡ ಇಲ್ಲ. ಹೀಗಾಗಿ ನಾವು ಎಷ್ಟೇ ದೊಡ್ಡ ನೀವು ಒಂದು ಸಂಪತ್ತನ್ನು ನೀವು ಗಳಿಸಿದ್ರೂ ಕೂಡ ಒಳಗಡೆ ಇರುವಂತಹ ಆತ್ಮ ಸಂಪತ್ತನ್ನು ನೀವು ಗಳಿಸಲಿಲ್ಲ ಅಂತಂದ್ರೆ ಖಂಡಿತವಾಗಿಯೂ ಆ ಬದುಕು ವ್ಯರ್ಥವಾಗಿ ಹೋಗ್ತದೆ. ಅದನ್ನೇ ಅಲ್ಲಮಪ್ರಭುದೇವರು ಭಾಳ ಚಂದ ಒಂದು ಮಾತು ಹೇಳ್ತಾರೆ, ಬೆನ್ನೆಯ ಕಂದಲ ಕರಗಲಿಟ್ಟಡೆ ಪಾತ್ರೆ ಕರಗಿತ್ತು, ಬೆನ್ನೆ ಉಳಿದಿತ್ತು, ತುಂಬಿ ಇದ್ದಿತ್ತು ಪರಿಮಳವಿಲ್ಲ, ಪರಿಮಳವಿದ್ದಿತ್ತು ತುಂಬಿ ಇಲ್ಲ, ತಾನಿದ್ದನು ತನ್ನ ಸ್ವರೂಪವಿಲ್ಲ, ಗುಹೇಶ್ವರನಿದ್ದನು ಲಿಂಗವಿಲ್ಲ ಅಂತ ಒಂದು ಹೇಳ್ತಾರೆ. ಇದೆಷ್ಟು ಚಂದದ ನೋಡ್ರಿ, ಒಂದು ಉಪಮೇಯ ಎಷ್ಟು ಚಂದ ಕೊಟ್ಟಾರ ನೋಡ್ರಿ ಅವರು. ಒಂದು ಪಾತ್ರೆ ಒಳಗೆ ಬೆಣ್ಣೆ ಹಾಕಿ ನೀವು ಕಾಯ್ಸಾಕ ಇಟ್ರಿ ಅಂತಂದ್ರೆ ಯಾವ್ದು ಕರಗತೈತಿ ಅಂತ ತಿಳ್ಕೊಂಡು ನಿಮ್ಮನ್ನ ಯಾರಾದರೂ ಕೇಳಿದ್ರು ಅಂದ್ರೆ ನೀವು ಭಾಳ ಸರಳವಾಗಿ ಹೇಳ್ತೀರಿ, ಅಜ್ಜವ್ರ ಇದ್ರೊಳಗೇನು ಯಾವ ಲಾಜಿಕ್ಕು ಇಲ್ಲ, ಯಾವ ಮ್ಯಾಜಿಕ್ಕು ಇಲ್ರಿ, ಒಂದು ಪಾತ್ರೆ ಒಳಗೆ ಬೆಣ್ಣೆ ಹಾಕಿ ಕಾಯ್ಸಾಕ ಇಟ್ಟಿವಿ ಅಂತಂದ್ರೆ ಬೆಣ್ಣೆ ಕರಗತೈತಿ, ಪಾತ್ರೆ ಉಳಿತೈತಿ ಅಂತ ನೀವು ಹೇಳ್ತೀರಿ. ಆದರೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಇಲ್ಲಿ ಪಾತ್ರೆನೇ ಕರಿಗೆ ಹೋಗ್ತೈತಿ, ಬೆಣ್ಣೆ ಹಂಗ ಉಳಿತೈತಿ ಅಂತ. ಬೆಣ್ಣೆ ಅಂದ್ರೆ ಏನು?
ಇದು ಶ್ರೇಯ ಮಾರ್ಗದಲ್ಲಿರುವವರಿಗೆ ಮಾತ್ರ ಇದು ಅರ್ಥ ಆಗ್ತದೆ. ಬೆನ್ನೆ ಅಂದರೆ ಆತ್ಮ ಸಂಪತ್ತದು, ಆತ್ಮವಿದ್ಯೆ ಅದು. ಅದಕ್ಕೆ ಬ್ರಹ್ಮವಿದ್ಯೆ ಅಂತ ನಾವು ಕರಿತೀವಿ. ಆ ಆತ್ಮ ಚೈತನ್ಯದ ಬೆಳಕು ಏನೈತಲ್ಲ, ಅದು ಎಂದಿಗೂ ಕೂಡ ಕರಗಂಗಿಲ್ಲ. ಅದು ಹೂ ಬಾಡಿ ಹೋಗ್ಯದ, ಆದ್ರೆ ಹೂ ಅಲ್ಲಿಲ್ಲ, ಆದ್ರೂ ಪರಿಮಳ ಇರ್ತದೆ. ಇದರ ಕುರಿತಾಗಿ ನಾವು ಚಿಂತನೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿಯೇ ಅಪ್ಪ ಅವ್ರು ಏನು ಮಾಡಿದ್ರು ಅಂದ್ರೆ ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಷಯಗಳನ್ನು ಇಲ್ಲಿ ಚಿಂತನೆಗೆ ಇಟ್ಟು, ನೀವು ಹಿಂಗೆ ಬದುಕಬೇಕಲ್ಲ, ಈ ಶರೀರ ಅನ್ನುವಂಥದ್ದು ಏನೈತಲ್ಲ, ಇದಕ್ಕೆ ನೀವು ಪ್ರೇಯ ಮಾರ್ಗವನ್ನು ಹಿಡಿದು ಬಿಟ್ರಿ ಅಂದ್ರೆ ಇದು ಒಂದಲ್ಲ ಒಂದಿನ ಇದು ಪಂಚಮಹಾಭೂತಗಳಲ್ಲಿ ಲೀನಾಗಿ ಹೋಗ್ತದೆ. ಆದ್ರೆ ಆತ್ಮ ಚೈತನ್ಯದ ಬೆಳಕು ಅನ್ನುವಂತಹ ಶ್ರೇಯ ಮಾರ್ಗವನ್ನು ಹಿಡಿದು ಬಿಟ್ರಿ ಅಂದ್ರೆ ಈ ಶರೀರ ಕರಿಗೆ ಹೋಗ್ತದೆ. ಆದ್ರೆ ಆತ್ಮ ಚೈತನ್ಯ ಅನ್ನುವಂತಹ ಬೆನ್ನಿ ಏನೈತಲ್ಲ, ಅದು ಯಾವಾಗ್ಲೂ ಕೂಡ ಇರ್ತದ ಅನ್ನುವಂತಹ ಮಾತುಗಳನ್ನ ನಮ್ಮ ಶರಣರು ಹೇಳ್ತಾರೆ. ಇವತ್ತು ನೀವು ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿಗಳವರ ಬದುಕನ್ನು ನೀವು ನೋಡಬೇಕು. ಅವರು ಪ್ರೇಯ ಮಾರ್ಗವನ್ನು ಹಿಡಿದವರಲ್ಲ, ಅವರು ಶ್ರೇಯ ಮಾರ್ಗವನ್ನು ಹಿಡಿದವರು. ಅದಕ್ಕೆ ಅವರು ಧೀರರು. ಇವತ್ತು ನೀವು ಸಿದ್ಧಾರೂಢರ ಚರಿತ್ರೆಯನ್ನು ನೀವು ಓದಿದ್ರಿ ಅಂದ್ರೆ ಸಿದ್ಧಾರೂಢರಿಗೆ ಏನು ಕೊರತೆ ಇತ್ತು? ನಾನು ನಿಮ್ಮನ್ನು ಪ್ರಶ್ನೆ ಕೇಳೋದು. ಅವರಿಗೆ ರಾಜರೇ ಶಿಷ್ಯರಾಗಿದ್ದರು, ಬಹುಭಾಷಾ ಪಂಡಿತರಾಗಿದ್ದರು, ಬಹುಶ್ರುತ ವಿದ್ವಾಂಸರಾಗಿದ್ದರು. ಅಂಥದ್ದೆಲ್ಲವನ್ನೂ ಪಡೆದುಕೊಂಡಿರುವಂತಹ ಸಿದ್ಧಾರೂಢರು ಸಾದಾ ಸೀದಾ ಜೀವನವನ್ನು ಅವರು ಸಾಗಿಸ್ತಾ ಇದ್ರು. ಯಾಕಂದ್ರೆ ಅವ್ರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ಶ್ರೇಯ ಮಾರ್ಗವನ್ನು ಹಿಡಿಬೇಕು. ನಾನು ಹಿಡಿದು ಬಿಟ್ನಿ ಅಂದ್ರೆ ನನ್ನ ಸಾವಿರ ಸಾವಿರ ಶಿಷ್ಯರೆಲ್ಲರೂ ಆ ಮಾರ್ಗವನ್ನು ಹಿಡಿತಾರ ಅನ್ನೋ ಕಾರಣಕ್ಕಾಗಿ ಅವು ಎಲ್ಲವ ಪ್ರೇಯ ಮಾರ್ಗಗಳನ್ನೆಲ್ಲ ಬಿಟ್ಟು ಶ್ರೇಯ ಮಾರ್ಗವನ್ನು ಹಿಡಿದ್ರು ಅನ್ನುವಂತಹ ಚರಿತ್ರೆಯನ್ನು ನಾವು ಕೇಳ್ತೀವಿ. ಅಥಣಿ ಶಿವೇಗಳು ಚರಿತ್ರೆಯನ್ನು ನಾವು ಕೇಳಬೇಕು. ಬಹಳ ಮಂದಿ ಬಂದಲ್ಲಿ ಬಂಗಾರದ ನಾಣ್ಯಗಳನ್ನು ಇಟ್ಟು ಹೋಗ್ತಿದ್ರು. ಅಪ್ಪ ಅವ್ರ ಹತ್ರ ಬಂದು ಬೆಳ್ಳಿಯ ನಾಣ್ಯಗಳನ್ನಿಟ್ಟು ಹೋಗ್ತಿದ್ರು. ಎಂಥ ಮಾರ್ಗ ಅವ್ರು ಅನುಸರಿಸ್ತಾ ಇದ್ರು ಅಂದ್ರೆ, ಶಿಷ್ಯ ಹೊಡ್ಕೊಂತ ಬಂದ, ಅಪ್ಪಾರು ಯಾರೋ ಬಂಗಾರದ ನಾಣ್ಯಗಳನ್ನ ಇಟ್ಟು ಹೋಗ್ಯಾರ್ರಿ ಅಂದ್ರು. ಭಾಳ ಚಲೋ ಆತಪ್ಪ ಅಂದ್ರ ಅಜ್ಜಾರ್. 2 ದಿನ ಆಗಿತ್ರಿ, ಮತ್ತೆ ಅವ ಶಿಷ್ಯ ಹೊಡ್ಕೋತ ಬಂದ, ಅಪ್ಪಾರು ಯಾರೋ ಬಂಗಾರದ ನಾಣ್ಯಗಳನ್ನು ತಗೊಂಡು ಹೋಗ್ಯಾರ್ರಿ ಅಂದ್ರು. ಭಾಳ ಚಲೋ ಆತು ಅಂದ್ರು ಅವ್ರು. ಯಾರ ಹತ್ರ ಬಂಗಾರದ ನಾಣ್ಯಗಳಿದ್ವು ಅವ್ರು ಇಟ್ಟು ಹೋಗಿದ್ರಪ್ಪ, ಯಾರ ಹತ್ರ ಬಂಗಾರದ ನಾಣ್ಯಗಳಿಲ್ಲ ಅವ್ರು ತಗೊಂಡು ಹೋಗ್ಯಾರಪ್ಪ, ನೀ ಯಾಕೆ ಅದ್ರ ಬಗ್ಗೆ ವಿಚಾರ ಮಾಡ್ತೀ ಅಂತ ತಿಳ್ಕೊಂಡು ಹೇಳ್ತಾರಂದ್ರೆ, ಇದಕ್ಕೆ ನಾವು ಇಷ್ಟ ತಿಳ್ಕೊಂಡು ಬಿಡೋದು. ಶ್ರೇಯ ಮಾರ್ಗವನ್ನು ಅನುಸರಿಸುವಂತಹ ವ್ಯಕ್ತಿಗೆ ಈ ಜಗತ್ತು ಹೆಂಗೆ ಕಾಣಿಸ್ತದೆ ಅಂದ್ರೆ ಅವನಿಗೇನು ದೊಡ್ಡದು ಕಾಣಿಸಂಗಿಲ್ಲ. ಅವನಿಗೆ ನೀವು ಶಾಲ್ ಹೊಚ್ಚಿದ್ರು ಒಂದ, ಶಾಲ್ ಹೊಚ್ಚಲಿಲ್ಲ ಅಂದ್ರೂ ಒಂದ, ಅವನ ಮುಂದೆ ಜೈ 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 ಅಂದ್ರೂ ಕೂಡ ಒಂದೇ ಇರ್ತಾರೆ ಅವರು, ನೀವೇನು ಅನ್ಲಿಲ್ಲ ಅಂದ್ರೂ ಕೂಡ ಒಂದೇ ಇರ್ತಾರೆ ಅವ್ರು. ಹೀಗಾಗಿ ಪರಬ್ರಹ್ಮ ಸ್ವರೂಪದ ಕುರಿತಾಗಿ ನಾವು ಚಿಂತನೆಯನ್ನು ಮಾಡಿದೀವಿ ಅಂತಂದ್ರೆ ನಾವು ಶ್ರೇಯ ಮಾರ್ಗವನ್ನು ಹಿಡ್ದಂಗೆ ಆಗ್ತದೆ ಅನ್ನುವಂಥದ್ದು. ಅದಕ್ಕೆ ನಾನು ಹೇಳೋದು, ಬಹಳಷ್ಟು ಕಡೆಗೆ ಜನ ಎಲ್ಲದಾರ ಈಗ ಹೊರಗಡೆ ನೀವೆಲ್ಲ ನೋಡ್ತೀರಿ, ಬಹಳಷ್ಟು ಜನ ಅವರೆಲ್ಲ ಯಾವುದ್ರ ಕಡೆಗೆ ಒಲವನ್ನು ತೋರ್ಸ್ಯಾರ ಅಂದ್ರೆ ಪ್ರೇಯ ಮಾರ್ಗದ ಕುರಿತಾಗಿ ಒಲವನ್ನು ತೋರ್ಸ್ಯಾರ. ಅಜ್ಜಾರ, ನಾವು 3 ದಿನ ನಾವು ಭಾಳ ಚಂದ ನಾವು ಪ್ರವಚನವನ್ನು ಕೇಳ್ತೀವ್ರಿ, ಕೇಳಿರುವಂತಹ ಪ್ರವಚನವನ್ನು ನಮ್ಮ ಜೀವನದೊಳಗೆ ನಾವು ಅಳವಡಿಸ್ಕೊಳ್ತೀವ್ರಿ ಅಂತ ತಿಳ್ಕೊಂಡು ಎಲ್ಲವನ್ನು ಬದಿಗೊತ್ತಿ ಇಲ್ಲೇನು ಚಿಂತನವನ್ನು ಮಾಡಕ್ಕೆ ಬಂದಿರಲ್ಲ, ನೀವೆಲ್ಲರೂ ಕೂಡ ಶ್ರೇಯ ಮಾರ್ಗವನ್ನು ಹಿಡಿದವರು ಅನ್ನುವಂಥ ಮಾತನ್ನು ಹೇಳೋದಕ್ಕೆ ನನಗೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಈ ಆರೂಢ ಜ್ಯೋತಿ ಅಜ್ಜವರ ಶಿಷ್ಯ ಬಳಗವನ್ನು ನೋಡೋದೇ ಒಂದು ಆನಂದ. ನಾವು ನಮ್ಮ ಸ್ವಾಮಿ ಲೋಕದೊಳಗೆ ಎಲ್ಲರೂ ನಾವು ಮಾತಾಡ್ತಿರ್ತೀವಿ. ಅಪ್ಪ ಅವರು ನಿಮಗೆ ಎಷ್ಟು ಚಲೋ ಶಿಸ್ತನ್ನು ಕಲಿಸ್ಯಾರಂದ್ರೆ, ನಾವು ಅಭಿನವ ಶಿವಪುತ್ರ ಸ್ವಾಮೀಜಿಯವರು ಇರುವಾಗಲೂ ಕೂಡ ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸ್ತಾ ಇದ್ರು. ಎಷ್ಟು ಶಿಸ್ತಲ್ಲಿ ನೀವು ಕೇಳ್ತೀರಿ ಅಂದ್ರೆ, ನಾನು ಅದನ್ನೇ ಹೇಳೋದು, ಶಾಸ್ತ್ರವನ್ನು ಕೇಳಿದ್ರೆ ಕೇಳಬೇಕು, ನಮ್ಮ ಅಭಿನವ ಶಿವಪುತ್ರ ಸ್ವಾಮಿಗಳವರ ಶಿಷ್ಯರ ಹಾಗೇನೆ ಶಾಸ್ತ್ರವನ್ನು ಕೇಳಬೇಕು ಅನ್ನುವಷ್ಟರ ಮಟ್ಟಿಗೆ ತಾವೆಲ್ಲರೂ ಭಾಳ ಅಂದ್ರೆ ಭಾಳ ಶಾಂತವಾಗಿ ಕುಳಿತುಕೊಂಡು ಶಾಸ್ತ್ರ ಕೇಳ್ತೀರಿ. ಅಜ್ಜಾರ ಒಂದು ಮಾತು ಏ ಅಂದ್ರೆ ಸಾಕು, ನೀವೆಲ್ಲರೂ ಶಾಂತ ಆಗಿಬಿಡ್ತೀರಿ. ಇದು ಒಂದು ಶಿಸ್ತಿನ ಒಂದು ವ್ಯವಸ್ಥೆ ಅದು. ಹೀಗಾಗಿ ನಾನು ಭಾಳ ಕಡೆ ಭಾಳ ಸಂದರ್ಭಗಳಲ್ಲಿ ಆ ಮಾತು ಹೇಳ್ತಿರ್ತೀನಿ. ನೀವು ಒಳ್ಳೊಳ್ಳೆ ಸಂಗೀತಗಾರರು ನೋಡಬೇಕಾಗಿತ್ತು ಅಂದ್ರೆ ನೀವು ಗದಗಿನ ಕಡೆಗೆ ಹೋಗಬೇಕು. ಒಳ್ಳೊಳ್ಳೆ ಸಂಗೀತಗಾರ ಸಿಗ್ತಾರಲ್ಲಿ. ನೀವು ಗದಗಿನ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಹೋಗಿಬಿಟ್ರಿ ಅಂದ್ರೆ ಅಂಥದ್ದೊಂದು ಅದ್ಭುತವಾದ ಪರಂಪರೆಯನ್ನೇ ಅಲ್ಲಿ ಹುಟ್ಟು ಹಾಕ್ಯಾರ. ನೀವು ಒಳ್ಳೊಳ್ಳೆ ಇಂಜಿನಿಯರ್ಗಳನ್ನು ನೋಡಬೇಕಾಗಿತ್ತು ಅಂದ್ರೆ ನೀವು ಬೆಂಗಳೂರು ಕಡೆಗೆ ಹೋಗಬೇಕು. ನೀವು ಒಳ್ಳೊಳ್ಳೆ ಸಾಹಿತಿಗಳನ್ನು ನೋಡಬೇಕಾಗಿತ್ತು ಅಂದ್ರೆ ನೀವು ಹುಬ್ಬಳ್ಳಿ ಧಾರವಾಡದ ಕಡೆಗೆ ಬರಬೇಕು. ಒಳ್ಳೊಳ್ಳೆ ಭಕ್ತರನ್ನು ನೋಡಬೇಕಾಗಿತ್ತು ಅಂದ್ರೆ ನೀವು ಅಭಿನವ ಶಿವಪುತ್ರ ಸ್ವಾಮಿಗಳ ಭಕ್ತರನ್ನ ನೀವು ನೋಡಿಬಿಟ್ರಿ ಅಂದ್ರೆ ನಿಮಗೆ ಒಳ್ಳೊಳ್ಳೆ ಭಕ್ತರು ನಿಮಗೆ ಕಾಣಿಸ್ತಾರ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಪರಮ ಪೂಜ್ಯರು ತಮ್ಮೊಂದಿಗೆ ಅದ್ಭುತವಾಗಿರುವಂಥ ಚಿಂತನೆಗಳನ್ನು ಹಂಚಿಕೊಳ್ಳುವುದಕ್ಕೆ ಒಂದು ವ್ಯವಸ್ಥೆಯನ್ನು, ಒಂದು ವೇದಿಕೆಯನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಪರಮ ಪೂಜ್ಯರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ, ತಾವೆಲ್ಲರೂ ಪ್ರೇಯ ಮಾರ್ಗವನ್ನು ಬಿಟ್ಟು ಶ್ರೇಯ ಮಾರ್ಗವನ್ನು ಹಿಡಿದಿದ್ದೀರಿ. ತಮಗೆಲ್ಲ ಅನಂತ ಶರಣು ಶರಣಾರ್ಥಿ.